ಸ್ನೇಹಿತರೆ ನಮಸ್ಕಾರ, ಇದು ನಿಮ್ಮ MK Payaniga. So ನಮ್ಮ ಬ್ಯಾಂಗ್ಳೂರು ನಿಯರ್ ಅಂತ ಹೇಳಿದ್ರೆ ನಮ್ಮ ಬ್ಯಾಂಗ್ಳೂರು ಸಿಟಿಗೆ ಬರುವಂತಹ ಒಂದು ದೊಡ್ಡ ಒಂದು ಸ್ಟ್ಯಾಚ್ಯೂ ಅಂತಲೇ ಹೇಳ್ಬೋದು. ನಮ್ಮ ಬ್ಯಾಂಗ್ಳೂರು ಸುತ್ತಮುತ್ತಲು ಎಲ್ಲೂ ಇಲ್ಲ. ಮತ್ತು ಫಸ್ಟ್ ಲಾಗ್ ನಾ ಮಾಡ್ತಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ, ಯಾಕೆ ಅಂದರೆ ಯಾರೂ ಮಾಡಿಲ್ಲ. ಸೊ ಹನುಮಾನ್ ಸ್ಟ್ಯಾಚ್ಯೂ. ಸೊ ಇದು ಬಂದ್ಬಿಟ್ಟು ಹೆಬ್ಬಾಳ್ ನಿಯರ್ ಬರುತ್ತೆ. ಹೋಗ್ತಿದ್ದೀನಿ, ಇನ್ನೂ ಒಂದು 7-8 ಕಿಲೋಮೀಟರ್ಸ್ ಇದೆ. ನಮ್ಮ ಕುಣಿಗಲ್ ಹತ್ರ ಇರೋ 161 ಅಡಿಯ ಒಂದು ಹನುಮಾನ್ ಏನಿದೆ ದೊಡ್ಡ ವಿಗ್ರಹ. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದು ವಿಗ್ರಹ. 77 16 ಇದೆ ಇದು ವಿಗ್ರಹ. ಸೊ ಸ್ನೇಹಿತರೆ ನೋಡ್ಕೋಬೋದು ಇದೆ. ಸೊ ಇಲ್ಲೆಲ್ಲೂ ಜಾಗ ಇಲ್ವ ನಿಲ್ಸೋಕ್ಕೆ ಬ್ರೋ? ಈ ಇದಕ್ಕೆ ಹೆಂಗೆ ಹೋಗೋದು ದೇವಸ್ಥಾನಕ್ಕೆ? ಹಾಂ,
ಹಾಂ, ಹೋಗಿ, ಆ ರೋಡಿಗೆ ಹೋಗಿ,
ಅಲ್ಲಿ ಇದಿದೆಯಾ ಜಾಗ ಇದೆಯಾ?
ಜಾಗ ಇದೆ.
ಬೈಕ್ ಹೋಗ್ಬೋದಾ? ಹೋಗ್ಬೋದಾ? ಹ್ಞೂ.
ರಾಮ ಮಂದಿರ ಗೊತ್ತಿಲ್ಲ. ಏ ರಾಮ ಮಂದಿರ ಎಲ್ಲಿದೆ?
ಸೊ ಸ್ನೇಹಿತರೆ ಇದೆ, ಇಲ್ಲಿ ಪಾರ್ಕ್ ಮಾಡಿ ಹೋಗ್ತಿದ್ದೀನಿ, ಬಟ್ ಕ್ಲೋಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಸ್ನೇಹಿತರೆ ಇದೇ ದೇವಸ್ಥಾನ. ಡಿಸೈನ್ ಮಾಡಿಲ್ಲ ಇನ್ನೂ?
ಇನ್ನೂ ಇಲ್ಲ, ಅದು ಇದು ಕೈಯಾಗಿ ಇಟ್ಕೊಂತಾರೆ ನೋಡಿ.
ಹಾಂ,
ಅದು
ಓ ಇದನ್ನು ಮಾಡ್ತವ್ರಾ ಹನುಮಾನ ಗದೆ?
ಅದೇ ಅಲ್ಲಿ ಇಕ್ಕಿದ್ದಾರೆ ನೋಡಿ.
ಹಾಂ,
ಅಲ್ಲಿ ಇಬ್ಬರನ್ನ ಕುಣಿಸಿದ್ದಾರೆ ಕೆಳಗಡೆ, ಅಲ್ಲಿ ಇಕ್ಬೇಕು.
ಎಲ್ಲಿ?
ಅಲ್ಲಿ ಮೇಲೆ ಇಬ್ಬರನ್ನ ಕುಣಿಸಿದ್ದಾರೆ ಪಕ್ಷಿರಾಜರನ್ನ.
ಹಾಂ ಹಾಂ ಓಕೆ. ಹಾಂ,
ಇವಾಗ ಬರೀ ಇದು ಮಾಡ್ಬೇಕು ಅಷ್ಟೇ.
ಅಷ್ಟೇನಾ ಅದು?
ಆಮೇಲೆ ಮಾಡಿಬಿಟ್ಟು ಕಲರ್ ಪೇಂಟ್ ಹೊಡ್ಸ್ತಾರೆ.
ಹಾಂ,
ಹ್ಞೂ
ಏನಾರು ಮಾಡ್ತಾರೆ ವಿಡಿಯೋ ಮಾಡ್ಕೊಂಡ್ರೆ?
ಇಲ್ಲ.
ಯಾರು ಏನು ಹೇಳಲ್ವಾ? ಯಾರು ಬಂದು ಹೋಗೋರಾ?
ಹ್ಞೂ, ಬಂದು ಹೋಗಿದ್ದಾರೆ ಇವ್ರನ್ನ ನೀ.
ಹೌದಾ? ವಿಗ್ರಹದ ಎತ್ತರ ಬಂದ್ಬಿಟ್ಟು ನಮ್ಮ 63 ಫೀಟ್ ಇದೆ. ಮತ್ತು ಪೀಠ 300 ಟನ್ನ ಪೀಠ ಬಂದ್ಬಿಟ್ಟು, ಮತ್ತು ಗದೆ ಬಂದ್ಬಿಟ್ಟು 20 ಅಡಿ ಇದೆ, 8 8. ಮತ್ತು ತಳಪಾಯ ಕಲ್ಲು 1008 ಕಲ್ಲುಗಳು ಇದು ಮಾಡಿದ್ದಾರೆ ತಳಪಾಯ ಕಲ್ಲಲ್ಲಿ. ಮತ್ತು ಪೀಠ ಮತ್ತು ವಿಗ್ರಹ ಬಂದ್ಬಿಟ್ಟು ಒಟ್ಟು ಎತ್ತರ 72 ಫೀಟ್ ಇದೆ, 72 ಹತ್ತಿರ ಇದೆ. ಸೊ ಮೇ ಬಿ ನಮ್ಮ ಕುಣಿಗಲ್ ಹತ್ರ ಇರೋದು 161, ಅದಾದಮೇಲೆ ಇದೆ ಸೆಕೆಂಡು ಅನಿಸುತ್ತೆ ಮೇ ಬಿ ಇರೋದು. ಚೆನ್ನಾಗಿದೆ ಅಲ್ವಾ ಡಿಸೈನ್ ಎಲ್ಲ ಸಕ್ಕದಾಗಿ ಮಾಡಿದ್ದಾರೆ ಮಾತ್ರ
ಹಾಂ, ಅದು ರೆಡಿ ಆದಮೇಲೆ ಎಲ್ಲ ಫಿನಿಶ್ಡ್ ಇದು.
ಅಲ್ಲ? ಆ ಗದೆ ರೆಡಿ ಆಗ್ಬೇಕಿನ್ನು.
ಹಾಂ, ಅದೊಂದು ರೆಡಿ ಆದರೆ ಅದು ಮೂರು ಯಾನೆ ನಿಲ್ಲಿಸ್ಬಿಟ್ಟು ಫಿನಿಶ್ಡ್.
ಹಾಂ ಅಲ್ವಾ? ನಿನ್ನ ಹೆಸರೇನು?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ. ಸೂಪರ್. ಇಲ್ಲಿಯೇನಾ ನೀನು? ಲೋಕಲ್ಸೇನಾ?
ಹ್ಞೂ,
ಇಲ್ಲಿರೋನಾ? ಇದೇ ಏರಿಯಾನಾ? ಮತ್ತೆ ಯಾವ ಏರಿಯಾ?
ಬೇರೆ ಇದೆ ಟೈನಿ ರೋಡು.
ಟ್ಯಾನಿ ರೋಡ. ಅಲ್ಲಿಂದ ಬಂದ?
ಹ್ಞೂ, ಸೈಕಲಲ್ಲಿ.
ಯಾವ್ದ್ರಲ್ಲಿ ಬಂದೆ? ಸರಿ, ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ ಟ್ಯಾನಿ ರೋಡಿಗೆ?
ಇಲ್ಲಿಂದ ಇರಬೇಕು ಒಂದು 10 ಕಿಲೋಮೀಟ್ರ್.
10 ಕಿಲೋಮೀಟ್ರ್. ಏಯ್ ಸುಳ್ಳು, ಇಲ್ಲೇ ಇರಬೇಕು.
5 ಕಿಲೋಮೀಟ್ರ್.
ನಿನ್ನ ಹೆಸರು ಮಗ?
ರಮೇಶ್.
ರಮೇಶ್ ಅಂತನಾ?
ಅಲ್ಲ, ನಿಮ್ಮ ಐಡಿ ಹೆಸರು?
MK Payaniga ಅಂತ. ಸೊ ಸ್ನೇಹಿತರೆ, ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ ಬಂದು ವಿಸಿಟ್ ಮಾಡಿ. ಸೊ ಅದೇ ವಿಸಿಟ್ ಇರೋದು. ಸೊ ಇಲ್ಲಿಂದನೇ ರೋಡ್ ಬರೋದು. ಸೊ ಹಿಂಗೆ ಹೆಬ್ಬಾಳ ಕೂಡ ಹೋಗ್ಬೋದು ಅನಿಸುತ್ತೆ ಮೇ ಬಿ, ಈಗ ನೋಡೋಣ. ಸೊ ಈಗ ಬಿಡ್ತಿದ್ದಾರೆ, ಬಟ್ ಅದಾದಮೇಲೆ ಏನು ಮಾಡ್ತಾರೆ ಗೊತ್ತಿಲ್ಲ. ಸೊ ಈಗ ಎಂಟ್ರಿ ಗಿಂಟ್ರಿ ಫೀಸ್ ಏನು ಅಂತ ಇಲ್ಲ. ಸೊ ಈಗ ಬಿಡ್ತಿದ್ದಾರೆ, ಯಾಕಂದರೆ ಇದು ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, ಡಿಸೈನ್ ಎಲ್ಲ ಆಗ್ತಿದೆ. ಸೊ ಅದಾದಮೇಲೆ ಗದೆನ ಕೂರಿಸ್ಬಿಟ್ಟು, ಸೊ ಇದನ್ನು ಎಲಿಫೆಂಟ್ನ ಕೂರಿಸ್ಬಿಟ್ಟು ಅದಾದಮೇಲೆ ಪೇಂಟ್ ಗೀಂಟ್ ಎಲ್ಲ ಹೊಡೆದ್ಬಿಟ್ಟು ಅದಾದಮೇಲೆ ಇದಾಗುತ್ತೆ, ಓಪನ್ ಆಗುತ್ತೆ. ನಮ್ಮ ಬ್ಯಾಂಗ್ಳೂರು ಸುತ್ತಮುತ್ತ ಇಲ್ಲಿರೋ ಒಂದು ದೊಡ್ಡ ವಿಗ್ರಹ, ಒಂದು ದೊಡ್ಡ ಸ್ಟ್ಯಾಚು ಅಂತಲೇ ಹೇಳ್ಬೋದು ಹನುಮಾನ್ದು. ಸೊ ಕುಣಿಗಲ್ಲಲ್ಲಿರೋದು ಸ್ನೇಹಿತರೆ ಪಂಚಮುಖಿ ದೇವಸ್ಥಾನ, ಬಟ್ ಇದು ಬಂದ್ಬಿಟ್ಟು ಒಂದೇ ಮುಖ ಇರೋದು. ಸೊ ಮೇ ಬಿ ಒಂದೇ ಮುಖ ಇರೋದು ಇದೇ ದೊಡ್ಡದು ಅನಿಸುತ್ತೆ, 63 ಫೀಟು. ಸೊ ನಮಗೆ ಪಂಚಮುಖಿ ಅಂತ ಬಂದಾಗ ಅದೇ ದೊಡ್ಡದು. ಫಿನಿಶ್ ಫಿನಿಶ್
नहीं अभी थोड़ा टाइम लगेगा ये खोल के साइड करने का, बाद में पीछे का निकालने का।
ओ ए निकल कर लेना।
हाँ निकाल अभी 2 दिन लग जाएंगे निकाल, 2-3 दिन में।
हाँ निकलना करें, हाँ ठीक। कितना कितना दिन? 2-3 दिन लगेगा।
ಹೋಗೋ ಪೇಂಟ್ ಮಾಡಿದೆ ऐसे।
पेंट नहीं मारेंगे, ऐसे रहेगा
कितना दिन लगेगा फिनिश करने, पूरा फिनिश करेंगे?
पूरा फिनिश होने में तो टाइम लगेगा अभी।
टाइम लगेगा। एक साल लगेगा?
मैं एक साल नहीं, 6 महीने में, 6 मंथ में हो जाएगा।
एक साल नहीं है। हाँ ठीक है ठीक है ठीक है। 6-7 ತಿಂಗಳಾಗುತ್ತೆ ಅಂತ ಹೇಳ್ತಿದ್ದಾರೆ ಅಲ್ವಾ ಮಗ? ನೀ ಹಿಂದಿನೂ ಬರುತ್ತಾ? ಹಾಂ ಬರುತ್ತಾ? ಚೂರು ಚೂರು ಬರುತ್ತಾ?
ಹಾಂ,
ಚೂರು ಚೂರು ಬರುತ್ತಾ? ಆಯಾ ಹೋಗ. ನಿಮಗೆ ಲೊಕೇಶನ್ನು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನೋಡಿ, ವಿನಯ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಇದೆ. ಏನು ಮಗ ಇದೆ ಊರ ಹೆಸರೇನು?
ಕಾಚರ್ಗಲ್ಲಿ
ಕಾಚರಹಳ್ಳಿ. ಓಕೆ, ಕಾಚರಹಳ್ಳಿ ಅಂತ. ಸೊ ನೋಡಿ, ಇದೆ ಹನುಮಾನ ಗದೆ. ಅಳತೆ 24 × 8 8 8 ಅಡಿ. ಓ ತುಂಬಾ ದೊಡ್ಡದಿದೆ ಮಗ. Thanks ಮಗ, thank you so much. ಅದನ್ನೇ ಬುಕ್ ಇಟ್ಟಿದ್ದಾರೆ ಕಣ, ಏನೋ ಬುಕ್ ಅದು?
ಅದು ಬರೆಯೋದು.
ಬರೆಯೋ ಬುಕ್ಕಾ? ಓಕೆ, ಹನುಮಾನ್ ಚಾಲೀಸ್ ಬರೆಯೋದು.
ಹ್ಞೂ.
Okay okay okay. So ಇಲ್ಲೂ ಕೂಡ ದೇವಸ್ಥಾನ ಇದೆ. ಇದು ಸಾಯಿ ಮಂದಿರ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಸಾಯಿ ಮಂದಿರ. ಚೌಟ್ರಿನೂ ಕೂಡ ಇದೆ ಸ್ನೇಹಿತರೆ ಇಲ್ಲಿ, ಕೋದಂಡರಾಮ ದೇವಾಲಯ. ಸೊ ಯಾರೆಲ್ಲ ಬಂದು ವಿಸಿಟ್ ಮಾಡಿಲ್ಲ ದಯವಿಟ್ಟು ಬಂದು ವಿಸಿಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಪೇಜ್ಗೆ ಫಾಲೋ ಮಾಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಹೇಳ್ಕೊತಾ ಬಾಯ್, ಟೇಕ್ ಕೇರ್ ಆಲ್, ಜೈ ಕರ್ನಾಟಕ ಮಾತೆ. ಎಲ್ಲ ಇಲ್ಲೇರೇನಾ? ಏನು ನಿನ್ನ ಹೆಸರೇನು? ಮಹೇಶ್. ನಿನ್ನ ಹೆಸರು?
ಮೊಹಮ್ಮದ್.
ಮೊಹಮ್ಮದ್. ನಿನ್ನ ಹೆಸರು? ಭರತ್. ನೀನು? ಅರುಣ್. ನೀನು?
ವೀರೇಶ್.
ಹೀರೇಶ್. ಎಲ್ಲ ಇಲ್ಲೇರೇನಾ?
ಇಲ್ಲ ಇಲ್ಲ, ಅಲ್ಲೇ ಅಂತ ನಮ್ದು.
ಏನು ಮಾಡ್ತಿರೋದು ಅಲ್ಲಿ? ಸ್ಕೂಲ್ ಹೋಗ್ತಿದ್ರಲ್ಲ?
ಅಮ್ಮ ಕೆಲಸ ಮಾಡ್ತೀನಿ, ನಾನು ತಿಂಡಿನೂ ಹೋಗ್ತೀನಿ.
ಸ್ಕೂಲಿಗೆ ಹೋಗಲ್ಲ ನೀನು? ಏಕೆ?
ನಾವು ಸ್ಕೂಲ್ ಇಲ್ಲ, ಊರಾಗ ಹೋಗಿ ನಾನು.
ಯಾವ ಊರು ನಿಮ್ದೆಲ್ಲ?
ಆಂಧ್ರ.
ಆಂಧ್ರನಾ?
ಒಂದಿಬ್ಬರು ರಾಯಚೂರು, ಇದು ಗದ್ವಾಲು, ನಮ್ದು ಇದ್ರು ಅದು ಅಂತ.
ಆಂಧ್ರನಾ? ಊರಿಗೆ ಸ್ಕೂಲಿಗೆ ಹೋಗ್ಬೇಕು ತಾನೆ ನೀವೆಲ್ಲ? ನೀನು ಹೋಗಲ್ಲ ಸ್ಕೂಲಿಗೆ?
ಇಲ್ಲ, ಸ್ಕೂಲ್
ಸ್ಕೂಲಿಲ್ಲ ಅಷ್ಟೇ. ಸ್ಕೂಲಿಗೆ ಸೇರ್ಕೊಳ್ರಿ.
ಅಣ್ಣ, 5 ರೂಪಾಯಿ ಅಂದ್ರೆ ಅನ್ಕೊಂತ.
ಹ್ಞೂ, ನೀವು ಸ್ಕೂಲಿಗೆ ಹೋದ್ರೆ ಮಾತ್ರ ನಾನು ಇನ್ನೊಂದ್ಸಲಿ ಬರ್ತೀನಿ, ಯಾವಾಗ ಮಾತ್ರ ಕಾಸು ಕೊಡೋದು, ಸುಮ್ಮ ಸುಮ್ಮನೆ ಕೊಡಲ್ಲ ನಾನು. ನೀ ಸ್ಕೂಲಿಗೆ ಹೋಗು, ಹತ್ತಲ್ಲ 100 ರೂಪಾಯಿ ಕೊಡ್ತೀನಿ ಬೇಕಿದ್ರೆ, ಆಮೇಲೆ ಬರ್ತೀನಿ ನಾನು.
ಅದೇ ಎಂತ ಅದೇ 100 ರೂಪಾಯಿ.
100 ರುಪೀಸ್ ಓಕೆನಾ?
ఇప్పుడు ಫೋನ್ అందరికి.
ಇಲ್ಲ, ನೀ ಸ್ಕೂಲಿಗೆ ಹೋದ್ಮೇಲೆ ಕೊಡೋದು ನಾನು.
ನಾನು ಸ್ಕೂಲ್ ಆಗಿದ್ದೀನಿ ಇಲ್ಲೇ.
ಇಲ್ಲೋಗ ನಾನು ಬರ್ತೀನಿ ಮತ್ತೆ ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ, ಸರಿನಾ? ಹಾಂ, ನೋಡ್ತೀಯ ನೋಡು.
ಒಂದ್ಸಾರಿ ನೋಡ್ತೀನಿ.
ಹಾಂ, ಕಾಣಿಸ್ತಾ? ಚೆನ್ನಾಗಿ ಬರ್ತೀರ ಹೋಗಿ, ಓಕೆನಾ? Okay, bye.